ವಿಶೇಷವಾಗಿ ನುಸುಳುಕೋರರು, ಇಲ್ಲಿಗಲ್ ಇಮಿಗ್ರೆಂಟ್ಸ್, ಅದರ ಬಗ್ಗೆ ಸುಮಾರು ಒಂದು 6 ತಿಂಗಳಿಂದನೇ ನಾವೆಲ್ಲರೂ ಕೂಡ ಅದನ್ನು ಗೆರಪ್ ಮಾಡಿದ್ವಿ. ಅಂದರೆ ಯಾವಾಗ ಪುಲ್ವಾಮಾ ಅಟ್ಯಾಕ್ ಆಗೋಕ್ಕಿಂತ ಮುಂಚಿತವಾಗಿ ನಾವು ಸುಮಾರು ಅಷ್ಟು ಇದ್ರ ಬಗ್ಗೆ ಭಾರತವನ್ನು, ಭಾರತೀಯರನ್ನು, ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಕಾನೂನುಗಳು ಭಾರತದಲ್ಲಿ ಏನಿದ್ದಾವೆ ಅವನ್ನು ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನ ಮಾಡೋದಕ್ಕೆ ಯಾವ ರೀತಿಯಾಗಿ ನಡ್ಕೋಬೇಕು, ಯಾವ ರೀತಿಯಾಗಿ ನಡಿಬೇಕಾದಂಥ ಅವಶ್ಯಕತೆ ಇದ್ದಾವೆ ಅಂತೇಳಿ. ಯಾಕಂದರೆ ಇದಕ್ಕೆ ಸ್ಫೂರ್ತಿ ಕೊಟ್ಟಿರ್ತಕ್ಕಂಥದ್ದು ನಮಗೆ ಎರಡು ವಿಚಾರ. ಒಂದು, ನಮ್ಮ ಟೀಮ್ BJP ಏನು ಕರ್ನಾಟಕ ಕೆಲಸ ಮಾಡ್ತು, ವಕ್ಫಿನ ವಿಚಾರವಾಗಿ ದೊಡ್ಡ ಒಂದು ಯಶಸ್ಸನ್ನು ತಂದುಕೊಡ್ತಕ್ಕಂಥ ಕೀರ್ತಿ ನಮ್ಮ ಅನೇಕ ನಮ್ಮ ಟೀಮಿಗೆ ಸಿಕ್ಕಿದ್ರು ಕೂಡ ಇದ್ರ ಹಿಂದ್ಗಡೆಗೆ ಭಾಳಷ್ಟು ಜನ ಇದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಇಲ್ಲಿಗಲ್ ಇಮಿಗ್ರೆಂಟ್ಸ್, ನುಸುಳುಕೋರರು ಏನಿದ್ದಾರೆ, ವಿಶೇಷವಾಗಿ ಬಾಂಗ್ಲಾದೇಶದಿಂದ, ಪಾಕಿಸ್ತಾನದಿಂದ ಕಡೆ ಬಂದಿರತಕ್ಕಂಥವ್ರು ದಶಕಗಳ ಕಾಲದಿಂದ ಇಲ್ಲಿಗಲ್ ಆಗಿ, ಕಾನೂನು ಬಾಹಿರವಾಗಿ ನಮ್ಮ ಭಾರತದ ನೆಲದ ಮೇಲೆ ನಮ್ಮ ಸವಲತ್ತುಗಳನ್ನ ಅನುಭವಿಸಿಕೊಂಡು ಆರ್ಥಿಕವಾಗಿ ಅವರು ಸಮೃದ್ಧಿಯಾಗಿ ನಮ್ಮ ದೇಶಕ್ಕೆ ಯಾವುದೇ ಥರವಾಗಿರ್ತಕ್ಕಂಥ ಟ್ಯಾಕ್ಸ್ಗಳನ್ನ ಕೊಡದೆ ನಮ್ಮ ಇಲ್ಲಿಯ ಸವಲತ್ತುಗಳನ್ನ ದುರುಪಯೋಗ ಮಾಡಿಕೊಂಡು ಮತ್ತು ಅವರ ದೇಶಕ್ಕೆ ಹಣವನ್ನು, ಇಲ್ಲಿಂದ ದುಡ್ದಿರ್ತಕ್ಕಂಥ ಹಣವನ್ನು ಅಲ್ಲಿಗೆ ಕಳಿಸಿ ಅಲ್ಲಿಂದ ಎಗೇನ್ ಇಲ್ಲಿಗೆ ನುಸುಳುಕೋರರಾಗಿ ಬರ್ತಕ್ಕಂಥ ಪ್ರಕ್ರಿಯೆಯಲ್ಲಿ ತೊಡಗಿದ್ರು. ಸೊ ಹಾಗಾಗಿ ಅದಕ್ಕೆ ಒಂದು ಮೂಮೆಂಟನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಕರ್ನಾಟಕದಲ್ಲಿ ನಾವು ಈಗಾಗಲೇ ಒಂದು ವಾರ್ ರೂಮನ್ನು ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 2 ತಿಂಗಳ ಅವಧಿನಲ್ಲಿ ಹತ್ತತ್ರ ಸುಮಾರು ಸಾವಿರಾರು ಕಾಲ್ಗಳು, ಸುಮಾರು 5,000ರಿಂದ 6,000 ಅಷ್ಟು ಫೋನ್ ಕಾಲ್ಸ್ಗಳು ಮತ್ತು ಮಾಹಿತಿಗಳು ನಮಗೆ ದೊರಕಿದ್ದಾವೆ. ಅದರಲ್ಲಿ ಓವರ್ ಆಲ್ ಇಂಡಿಯನ್ ಇದು ಸಮೀಕ್ಷೆ ಪ್ರಕಾರ ಸುಮಾರು 3.5ರಿಂದ 4 ಕೋಟಿಯಷ್ಟು ಜನ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಭಾರತ ದೇಶದಲ್ಲಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 2.5ರಿಂದ 3 ಲಕ್ಷ ಜನ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ಅಂತ ನಗರದಲ್ಲಿ, ಮಹದೇವಪುರದಲ್ಲಿ ಅಲೋನ್ಲೇ ಅಬೌಟ್ 35ರಿಂದ 40 ಸಾವಿರದ ಮೇಲ್ಪಟ್ಟಿದ್ದಾರೆ. ಅದರ ಸಮೀಕ್ಷೆ ನಡೆದಿದೆ ಈಗಾಗಲೇ. ಅಲ್ಲಿರ್ತಕ್ಕಂಥ ನಮ್ಮ ಅರವಿಂದ್ ಲಿಂಬಾವಳಿಯವರು ಅದನ್ನು ಮುತುವರ್ಜಿ ವಹಿಸಿ ಇದನ್ನೆಲ್ಲದನ್ನು ಕೂಡ ಸಮಗ್ರವಾಗಿ ಅದನ್ನು ಸಮೀಕ್ಷೆ ಮಾಡಿ ಅವರ ಟ್ರ್ಯಾಕ್ ರೆಕಾರ್ಡ್ಸು ಮತ್ತು ಅವರೆಲ್ಲ ಫೋನ್ ರೆಕಾರ್ಡ್ಸ್ಗಳು, ಅವರ ಎಲ್ಲ ರೂಟ್ಗಳು ಇದನ್ನೆಲ್ಲದನ್ನು ತಿಳ್ಕೊಂಡು ಒಂದು ಒಂದು ರೀತಿಯಲ್ಲಿ ಸಮೀಕ್ಷೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮಗೆ ಕಾಫಿ ತೋಟಗಳಲ್ಲಿ ಇರ್ತಕ್ಕಂಥ ನಮ್ಮ ಕೊಡಗು, ಇದು ಚಿಕ್ಕಮಗಳೂರು, ಹಾಸನ್, ಶಿವಮೊಗ್ಗ ಅಡಿಕೆ ತೋಟದಲ್ಲಿ ಮತ್ತು ಕರಾವಳಿ ಭಾಗದಲ್ಲಿ ಒಬ್ಬ ಇಲ್ಲಿಗಲ್ ಇಮಿಗ್ರೆಂಟು ಹೇಳದ ಪ್ರಕಾರನೇ ಸುಮಾರು ಕರಾವಳಿ ಮತ್ತು ಮಲೆನಾಡು ಭಾಗಕ್ಕೇ ಸುಮಾರು 1 ಲಕ್ಷ ಜನ ನಾವು ಇದ್ದೀವಿ ಅಂತಕ್ಕಂಥ ಮಾಹಿತಿನೇ ಈಗಾಗಲೇ ಸರ್ಕಾರಕ್ಕೆ ಕೊಟ್ಟಿದ್ದಾರೆ.
ಹಾಗಾಗಿ ಒಂದು ಸ್ವಲ್ಪ ಇದು ಆತಂಕಕಾರಿಯಾಗಿರ್ತಕ್ಕಂಥ ವಿಚಾರ ಆಗಿರೋದ್ರಿಂದ ತತ್ಕ್ಷಣಕ್ಕೆ ಸರ್ಕಾರ ಎಚ್ಚೆತ್ತೇಳಬೇಕು ಅನ್ನೋದು ನಮ್ಮ ಉದ್ದೇಶ ಇತ್ತು. ಕೇಂದ್ರ ಸರ್ಕಾರದ SOPನ ಈಗಾಗಲೇ ಸ್ಟ್ಯಾಂಡರ್ಡ್ ಆಪರೇಷನ್ ಏನಿತ್ತು, ಆ ಪ್ರಕಾರವಾಗಿ ಈಗಾಗಲೇ directions to the state government ಈಗಾಗಲೇ ಕೊಟ್ಟಾಗಿದೆ. ಆ ಪ್ರಕಾರವಾಗಿ ಆಲ್ the SPs ಈಗಾಗಲೇ ಅವರವರ ಜಿಲ್ಲೆಗಳಲ್ಲಿ ಸಮೀಕ್ಷೆ ನಡೆಸಬೇಕು ಅಂತೇಳಿ ಸುಮಾರು ಒಂದು 15-20 ಡೇಸಿಂದ ಇವರಿಗೆ ಆರ್ಡರ್ಸ್ನ, ಕೇಂದ್ರ ಸರ್ಕಾರದ ಆರ್ಡರ್ಸ್ನ ಈಗ ಫಾರ್ವರ್ಡ್ ಮಾಡಿದ್ದಾರೆ ನಮ್ಮ ಗೃಹ ಇಲಾಖೆಯಿಂದ. ಬಟ್ ಎಲ್ಲೂ ಕೂಡ ಕೇಂದ್ರದಲ್ಲಿ ಇಲ್ಲಿ ಕೂಡ ಅಷ್ಟೊಂದು ಮೀಟಿಂಗ್ಗಳನ್ನ ನಡೆದು ಅದೊಂದು ಪಬ್ಲಿಕ್ ಆಗಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಆಗಿ ಏನು ನಡಿಬೇಕಿತ್ತು ಅದು ನಡೀಲಿಲ್ಲ. ಮತ್ತು ಜಿಲ್ಲೆಗಳಲ್ಲೂ ಕೂಡ ಅಲ್ಲಲ್ಲೇ ಒಂದು ನಾವು 15 ಜನ, ನಾನು ಕೆಲವು ಜಿಲ್ಲೆಗಳಿಗೆಲ್ಲ ಫೋನ್ ಮಾಡಿದ್ದೆ SPಗಳಿಗೆ. ಅವರೆಲ್ಲರೂ ಕೂಡ ಇಷ್ಟಿಷ್ಟೇ ಮಟ್ಟದಲ್ಲಿ ಮಾತ್ರ ಮಾಡಿದ್ದೀವಿ, ಇನ್ನೂ ಕೂಡ ಅದು ಫುಲ್ ಫ್ಲೆಜ್ಡ್ ಆಗಿ ತಗೊಂಡಿಲ್ಲ ಅಂತಕ್ಕಂಥ ಇದನ್ನು ಹೇಳ್ತಾರೆ. ಹಾಗಾಗಿ ಇದನ್ನು ಒಂದು ಇಡೀ ರಾಷ್ಟ್ರದ ಸೆಕ್ಯೂರಿಟಿ, ನ್ಯಾಷನಲ್ ಸೆಕ್ಯೂರಿಟಿ ಲೆವೆಲ್ಗೆ ಇದು ಇರೋದ್ರಿಂದ ಇಲ್ಲಿರ್ತಕ್ಕಂಥವ್ರು ಭಾಳಷ್ಟು ಜನ, ನಾನು ಆ್ಯಕ್ಟ್ ಎಲ್ಲದ್ದು ಕೂಡ ನಾನು ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ 1955 ಆ್ಯಕ್ಟ್ ಇರ್ಬೋದು, ಪಾಸ್ಪೋರ್ಟ್ ಆ್ಯಕ್ಟ್ ಇರ್ಬೋದು, NRCA ಇರ್ಬೋದು, ಇದೆಲ್ಲವೂ 4 ಆ್ಯಕ್ಟ್ಸ್ಗಳೇನಿದ್ದಾವೆ ಬೇರೆ ಬೇರೆ ಹಂತದಲ್ಲಿರ್ತಕ್ಕಂಥದ್ದು, ಇವನ್ನೆಲ್ಲವನ್ನು ಕೂಡ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಅವಶ್ಯಕತೆ ಭಾಳ ತೀಕ್ಷ್ಣವಾಗಿದೆ ಮತ್ತು ತತ್ಕ್ಷಣಕ್ಕಿದೆ. ಎಸ್ಪೆಷಲಿ ಅಸ್ಸಾಂನಲ್ಲಿ ಆಗಿರ್ತಕ್ಕಂಥ ಆಗಿನ All India All Students Union of Assam ಏನು 1979-18ನಲ್ಲಿ ಒಂದು ಆಂದೋಲನ ನಡೀತು. 1955ನಲ್ಲಿ ಆಗಿನ ಸರ್ಕಾರ ಇರ್ತಕ್ಕಂಥವ್ರು ಒಂದು 6Aಗೆ ಅದನ್ನು ಅಮೆಂಡ್ಮೆಂಟ್ ತಂದುಬಿಟ್ಟು ಅದನ್ನೇನು ಇಂಪ್ಲಿಮೆಂಟ್ ಮಾಡಿದರು. ಸಬ್ಸಿಕ್ವೆಂಟಾಗಿ ಇದನ್ನು ಸುಪ್ರೀಂ ಕೋರ್ಟಿಗೆ ಏನು ಹೋಗಿತ್ತು, ಸುಪ್ರೀಂ ಕೋರ್ಟಲ್ಲಿ ಇಲ್ಲ ಇದನ್ನು ನಾನು ಅಪ್ಹೆಲ್ಡ್ ಮಾಡಬೇಕು ಅಂತ ಹೇಳಿ ಮಾಡಿತ್ತು. ಅಲ್ಲಿಂದ NRCAಗೆ ಓನ್ಲಿ ಫಾರ್ ಆಸಾಮ್ ಏನು ಕೊಟ್ಟಿದ್ರು, ಆ ಆಸಾಮ್ ಸಮೀಕ್ಷೆ ಏನಿತ್ತು ಅದನ್ನು ಒಂದು ಮಟ್ಟಕ್ಕೆ ಮಾಡಿಬಿಟ್ಟು ಅಲ್ಲಿಗೆ ಕೈ ಬಿಟ್ಬಿಟ್ರು. ಸೊ ಆ ಆಸಾಮ್ನಲ್ಲಿರ್ತಕ್ಕಂಥ ಲಕ್ಷಾಂತರ ಜನ ಬಾಂಗ್ಲಾದೇಶೀಸ್ನ ಹೊರಗೆ ಹಾಕಬೇಕು ಅಂತೇಳಿ ಮೊಮೆಂಟ್ ಏನು ನಡೀತು, ಅದಕ್ಕೋಸ್ಕರನೇ ಕೇಂದ್ರದಲ್ಲಿ ಒಂದು ಕಾನೂನೇನು ರಚನೆ ಮಾಡಿದ್ರು, ಅದನ್ನು ಇಡೀ ಭಾರತಕ್ಕೆ ಲಾಗೂ ಮಾಡ್ತಕ್ಕಂಥ ಅವಶ್ಯಕತೆಗಳು ಅವತ್ತಿನ ದಿನದಿಂದನೂ ನಡೀತಾ ಇದೆ. ಸೊ NRCA ಏನಿದೆ, ನ್ಯಾಷನಲ್ ರಿಜಿಸ್ಟ್ರೇಷನ್ ಆ್ಯಕ್ಟ್ ಏನಿದೆ NRCA, ಅದು ಇವತ್ತಿನವರೆಗೂ ಕೂಡ ಪೂರ್ಣ ಲಾಗು ಭಾರತ ದೇಶದಲ್ಲಿ ಆಗಲೇ ಇಲ್ಲ. ಸೊ ಅದಕ್ಕೋಸ್ಕರನೇ ಸಬ್ಸಿಕ್ವೆಂಟ್ ಆಗಿ ಅದನ್ನು ಅಮೆಂಡ್ಮೆಂಟ್ನ ತಂದು ಅದು ಪ್ರಯತ್ನಗಳು 1913ನಲ್ಲಿ ಆಗಿದೆ ಮತ್ತು 2014 ಆದಮೇಲಂತೂ ಅದು ಫುಲ್ ಫ್ಲೆಜ್ಡ್ ಆಗಿ ತರಬೇಕು ಅಂತಕ್ಕಂಥ ಪ್ರಯತ್ನ ನಡೆದಾಗ ಅಲ್ಲಲ್ಲೇ ಪೊಲಿಟಿಕಲ್ ಆಗಿ ಅದಕ್ಕೆ ಇದು Congress and BJP act ಆಗುತ್ತೆ ಅನ್ನೋ ಮಟ್ಟದಲ್ಲಿ ಮಾಡಿದರು. It is not that. National Registration Act ಏನಿದೆ, ಇದೊಂದು ಪೂರ್ಣ ಪ್ರಮಾಣದಲ್ಲಿ ನಮ್ಮ ನ್ಯಾಷನಲ್ ಸೆಕ್ಯೂರಿಟಿಗೆ, ನಮ್ಮ ಭಾರತೀಯರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು. ಎಲ್ಲರೂ ಇಲ್ಲಿಗಲ್ ಆಗಿ, ಸೊ ಯಾರ್ಯಾರು ಇಲ್ಲಿಗಲ್ ಆಗಿ ಇದ್ದಾರೆ ಅಂತಕ್ಕಂಥದ್ದಕ್ಕೆ ಒಂದು ಡೆಫಿನೇಷನ್ಸ್ ಇದೆ. Who all holds Indian passport is legal and they are the citizens. Who are does not, ಯಾರು ಪಾಸ್ಪೋರ್ಟನ್ನು ನಮಗೆ ಲೀಗಲ್ ಆಗಿ ಹೊಂದಿರೋದಿಲ್ವೋ ಅವರು ನಮ್ಮ ಭಾರತೀಯರಲ್ಲ ಅಂತಕ್ಕಂಥ ಮಾತು ಇದೆ. ಹಾಗಾಗಿ ಇವತ್ತು ಅದರ ದೊಡ್ಡ ಪ್ರಮಾಣದಲ್ಲಿ ನಾವು ನಮ್ಮ ಟೀಮ್ BJP ಏನಿದೆ, ಇವಾಗ ಅದನ್ನು ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ನಾವು ತಗೊಂಡಿದ್ದೀವಿ. ಇದರ ನೇತೃತ್ವವನ್ನು ಅರವಿಂದ್ ಲಿಂಬಾವಳಿಯವರು, ರಮೇಶ್ ಜಾರಕಿಹೊಳಿ ಅವರು, ಸಿದ್ದೇಶಣ್ಣವರು ಮತ್ತು ಪ್ರತಾಪ್ ಸಿಂಹ ಅವರು, BV ನಾಯಕರು, ನಮ್ಮ ಟೀಮ್ ಏನಿತ್ತು ಜನರಲ್ ಎಲ್ಲರೂ ಕೂಡ ಇದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಹಾಗಾಗಿ ಇದನ್ನು ಅಂತಿಕ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತಕ್ಕಂಥ ಅವಶ್ಯಕತೆ ಇದೆ ಅಂತ ಹೇಳಿಬಿಟ್ಟು ನಾಳೆ ಬೆಳಗ್ಗೆ ಫಸ್ಟ್ ಪಾಯಿಂಟ್ 10 ಗಂಟೆಗೆ ನಮ್ಮ ಮಾದೇವಪುರದ 2-3 ಪಾಯಿಂಟಲ್ಲಿ ನಾವು ಅದನ್ನು ಇದು ಹೋಗ್ತಾ ಇದ್ದೀವಿ ಅಲ್ಲಿಗೆ. ತದನಂತರ ಅಲ್ಲಿಂದ ನಾವು ಒಂದು ಸಭೆಯನ್ನು ಕೂಡ ಅದನ್ನು ಆರ್ಗನೈಸ್ ಮಾಡ್ಕೊಂಡಿದ್ದೀವಿ ಅಲ್ಲೇ ಎಲ್ಲ ಇಲ್ಲಿಗಲ್ ಇಮಿಗ್ರೆಂಟ್ಸ್ ವಿಚಾರವಾಗಿ. ನಾನು ಅದ್ರದ್ದು ಐಟಿನರಿ ತಮಗೆ ಫಾರ್ವರ್ಡ್ ಮಾಡ್ತೀನಿ, ಎಲ್ಲೆಲ್ಲಿ ಇದು ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಅದ್ರ ಪ್ರಕಾರವಾಗಿ ತಾವೆಲ್ಲರೂ ಕೂಡ ಜೊತೆಗೆ ಇರಬೇಕು ಅನ್ನೋದು ನನ್ನ ವಿನಯಪೂರ್ವಕವಾಗಿರ್ತಕ್ಕಂಥ ವಿನಂತಿನೂ ಕೂಡ ಇದೆ. ತಾವೆಲ್ಲರೂ ಜೊತೆಗಿದ್ದುಬಿಟ್ಟು ಇದನ್ನು ಅವೇರ್ನೆಸ್ ಪ್ರೋಗ್ರಾಮ್, ಜನಜಾಗೃತಿ ಒಂದು ಕಾರ್ಯಕ್ರಮ ಏನಿದೆ ಕರ್ನಾಟಕದಾದ್ಯಂತ ಮತ್ತು ಭಾರತದಲ್ಲಿ, ಕರ್ನಾಟಕದಲ್ಲಿ ವಿಶೇಷವಾಗಿ ನಾವು ಈ ನಮ್ಮ ಸರ್ಕಾರ, BJP ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಬಂದ ಮೇಲೆ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಏನಿದ್ದಾರೆ ಅಥವಾ ನುಸುಳುಕೋರರು ಏನಿದ್ದಾರೆ, ನಮ್ಮ ಭಾರತ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಮತ್ತು ಸುಭದ್ರತೆಯನ್ನು, ಭಾರತದ ಸುಭದ್ರತೆಯನ್ನು ಏನು ಅಲ್ಲೋಲ ಕಲ್ಲೋಲ ಮಾಡ್ತಾ ಇದ್ದಾರೆ, ಅದನ್ನು ಸರಿಯಾದಂಥ ಹಾದಿಗೆ ತರ್ತಕ್ಕಂಥ ಪ್ರಯತ್ನ ಆಗಬೇಕು ಅನ್ನೋದಿದೆ. ಯಾಕಂದರೆ ಇವಾಗ ಅನೇಕ ರಾಷ್ಟ್ರಗಳು, ವಿಶೇಷವಾಗಿ ಯುರೋಪಲ್ಲಿ ಇರ್ತಕ್ಕಂಥ ರಾಷ್ಟ್ರಗಳು, ಎಸ್ಪೆಷಲಿ ಡೆನ್ಮಾರ್ಕ್, ಪೋಲ್ಯಾಂಡ್, ಬುಲ್ಗೇರಿಯಾ, ಸ್ಪೇನ್, ಇವೆಲ್ಲವೂ ಕೂಡ ತಮ್ಮ ಕಾನೂನುಗಳನ್ನು ಭಾಳ ತೀಕ್ಷ್ಣವಾಗಿ ಇಟ್ಕೊಂಡಿದ್ದಾವೆ. The full powers has been delegated. Even ಇಲ್ಲಿಗೆ ಮೈಗ್ರೆಂಟ್ಸ್ ಅಂತಕ್ಕಂಥವ್ರು ಯಾರಿದ್ದಾರೆ, ವಿತ್ ವೀಸಾ ಇರ್ತಕ್ಕಂಥವ್ರು ಇರ್ಬೋದು, ವಿತೌಟ್ ವೀಸಾ ಇರ್ತಕ್ಕಂಥವ್ರು, violations, even a traffic violation, smallest traffic violations ಮಾಡಿದ್ರು ಕೂಡ he'll be deported from the same spot. So ಅಷ್ಟು ಪವರ್ಸನ್ನ ಪೊಲೀಸ್ನವ್ರಿಗೆ ಕೊಟ್ಟಿದೆ. They can be arrested any moment. So ಆ ಥರದ ಪರಿಸ್ಥಿತಿನಲ್ಲಿ ಇವತ್ತು ಲೀಗಲ್ ಆ್ಯಂಡ್ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಮೇಲೆ ತಗೊಳ್ತಕ್ಕಂಥ ನಿರ್ಧಾರಗಳನ್ನು ಭಾಳಷ್ಟು ಯುರೋಪಿಯನ್ ರಾಜ್ಯಗಳು ದೇಶಗಳು ಮಾಡಿದ್ದಾವೆ. ಅದೇ ರೀತಿಯಲ್ಲಿ ಅಮೆರಿಕ ಕೂಡ I think recent after this Trump government ಬಂದ ಮೇಲೆ ಭಾಳಷ್ಟು ನಮ್ಮ ಭಾರತೀಯರನ್ನೇ ಅವ್ರನ್ನ ಡಿಪೋರ್ಟ್ ಮಾಡಿರ್ತಕ್ಕಂಥದ್ದನ್ನು ತಾವು ಕಂಡಿದ್ದೀರಿ. ಅವ್ರನ್ನ ಕೂಡ ನಮ್ಮ ಪ್ರಧಾನಮಂತ್ರಿಗಳು ಆ ಥರ ಲೀಗಲ್ ಆ್ಯಂಡ್ ಇಲ್ಲಿಗಲ್ ಇರ್ತಕ್ಕಂಥವ್ರಿಗೆ ನಾವು ಸರಿಯಾದಂಥ ಕಾನೂನು ಪ್ರಕಾರವಾಗಿ ಅವರಿಗೆ ರಕ್ಷಣೆ ಕೊಡೋದಿದ್ರೆ ಕೊಡ್ತೀವಿ, ಅಥವಾ ಡಿಪೋರ್ಟ್ ಮಾಡಿರ್ತಕ್ಕಂಥವ್ರನ್ನ ನಾವು ರಿಸೀವ್ ಮಾಡ್ಕೊಳ್ತೀವಿ ಅಂತೇಳಿ ಹೇಗೆ ಭಾರತ ಸರ್ಕಾರ ಹೇಳಿದೆಯೋ ಅದೇ ರೀತಿಯಲ್ಲಿ ಬಾಂಗ್ಲಾದೇಶ್ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಮ್ಯಾನ್ಮಾರ್ ಇರ್ಬೋದು, ರತಾನ್ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಅಥವಾ ಮಿಡ್ಲ್ ಈಸ್ಟ್ ಇರ್ಬೋದು, ಅಥವಾ ಆಫ್ರಿಕನ್ ಕಂಟ್ರೀಸ್ ಇರ್ಬೋದು, ಇವರೆಲ್ಲರನ್ನೂ ಕೂಡ ನಮ್ಮ ದೇಶದಲ್ಲಿ ಇರ್ತಕ್ಕಂಥವ್ರು, ಲೀಗಲ್ ಆಗಿರ್ತಕ್ಕಂಥವ್ರು, ಟೂರಿಸ್ಟ್ ವೀಸಾ, ವರ್ಕಿಂಗ್ ವೀಸಾನಲ್ಲಿ ಬರ್ತಕ್ಕಂಥವ್ರು, ಲೇಬರ್ ವೀಸಾ ಬಂದಿರ್ತಕ್ಕಂಥ ಇವ್ರನ್ನ ಬೇರೆ ಸ್ಟೂಡೆಂಟ್ಸ್ ಇವರೆಲ್ಲರನ್ನೂ ಕೂಡ ಒಂದು ಹಂತದಲ್ಲಿ ನೋಡ್ತಕ್ಕಂಥದ್ದಾಗಿದೆ. ಆದರೆ ನ್ಯಾಷನಲ್ ಸೆಕ್ಯೂರಿಟಿಗೆ ನಮಗೆ ಕುತ್ತು ಬಂದಾಗ ಇದನ್ನು ನಾವು ಭಾಳ ತೀಕ್ಷ್ಣವಾಗಿ ತಗೊಳ್ತಕ್ಕಂಥ ಕಾನೂನಿನ ಅವಶ್ಯಕತೆಗಳಿದ್ದಾವೆ. ಮತ್ತು ಇದನ್ನು ಕೂಂಬಿಂಗ್ ಏನಿದೆ, ನಮ್ಮ ಪೊಲೀಸು ಏನು ನಮ್ಮ ಸಿಟಿ ಇರ್ಬೋದು ಅಥವಾ ನಮ್ಮ ರೂರಲ್ ಸೆಕ್ಟರ್ಸಲ್ಲಿ ಇರ್ಬೋದು, ನಮ್ಮ ರೈತರ ಕೆಲಸಗಳನ್ನು, ಕಸುಬುಗಳನ್ನು, ಆರ್ಥಿಕವಾಗಿರ್ತಕ್ಕಂಥ ಪರಿಸ್ಥಿತಿಗಳನ್ನ ಇವರು ಅಲ್ಲಿ ಪೂರ್ಣ ಪ್ರಮಾಣವಾಗಿ ಹಿಡಿತದಲ್ಲಿ ತಗೊಂಡು ಕಾಫಿ ಎಸ್ಟೇಟ್ಸಲ್ಲಿ ಈಗಾಗಲೇ ಭಾಳಷ್ಟು ಜನ ನಮ್ಮ ಮಾಹಿತಿ ಪ್ರಕಾರ we have more than about 95 to 1 lakh people working there. So ನಮ್ಮ ರೈತರ ಕೆಲಸಗಳನ್ನು ಕಸ್ಕೊಂಡಿರ್ತಕ್ಕಂಥ ಕೆಲಸ ಆಗಿದೆ, ಆರ್ಥಿಕ ಸ್ಥಿತಿಯನ್ನು ಕಸ್ಕೊಂಡಿರ್ತಕ್ಕಂಥ ಕೆಲಸ ಆಗಿದೆ. ಹಾಗಾಗಿ ಇದನ್ನೆಲ್ಲದೂ ಕೂಡ ಚೀಪ್ ಲೇಬರ್ಸ್ ಅಂತ ಹೇಳಿ ನಮಗೆ ಅವಾಗ ತಗೊಂಡಾಗ ಕೂಡ ಸಬ್ಸಿಕ್ವೆಂಟ್ ಆಗಿ they are ಅವರೇ ಇಡೀ ಸಿಸ್ಟಮ್ನ ಮೊನೊಪೊಲಿ ಮಾಡ್ಕೊಳ್ತಕ್ಕಂಥ ಕೆಲಸ ಆಗೋಗಿದೆ. ಹಾಗಾಗಿ ಇದರ ವ್ಯವಸ್ಥೆನ ಸರಿಯಾದಂಥ ಹಾದಿಗೆ ತರ್ತಕ್ಕಂಥ ಅವಶ್ಯಕತೆಗಳಿದ್ದಾವೆ. ಈ ಆ್ಯಕ್ಟ್ಗಳನ್ನು ಪೂರ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್, ನಮಗೇನು ಹೊಸ ಆ್ಯಕ್ಟ್ಗಳು ಬೇಕಾಗಿಲ್ಲ, ಆದರೆ ಪೂರ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನು ನಾವು ಮತ್ತು ಯಾವ್ಯಾವ ಕಾನೂನುಗಳಲ್ಲಿ ಒಂದು ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇದೆ. ಎಸ್ಪೆಷಲಿ ನೀವೀಗೇನು CCA ಅಥವಾ ಏನು ಮಾಡ್ತಾಯಿದ್ದೀವಿ, ನಾವು ಸೆನ್ಸಸ್ಸನ್ನು ಮಾಡ್ತಾಯಿದ್ದೀವಿ, ಪಾಪ್ಯುಲೇಷನ್ ನಾವು ಸೆನ್ಸಸ್ಸನ್ನು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ, ನಮ್ಮ ತಂಡದಿಂದ ಒತ್ತಾಯ, ವಂಶವೃಕ್ಷವನ್ನು ಕಡ್ಡಾಯವಾಗಿ ಅದಕ್ಕೆ ಅಟ್ಯಾಚ್ ಮಾಡಬೇಕು ಅಂತೇಳಿ. ಈ ವಂಶವೃಕ್ಷನ ನೀವು ಅಟ್ಯಾಚ್ ಮಾಡಿಬಿಟ್ರೆ ಅವ್ರ ಅಪ್ಪ ಎಲ್ಲಿದ್ದರು, ಅವ್ರು ಎಲ್ಲಿದ್ದರು, ಯಾವ ಮೂಲದಿಂದ ಬಂದರು ಎಲ್ಲದೂ ಕೂಡ ಸಿಗುತ್ತೆ. ಇದರಿಂದ ನಮಗೆ ಇವಾಗಿನ ಪರಿಸ್ಥಿತಿನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನ ಇಟ್ಕೊಂಡು ನಮಗೆ ರೆಟಿನಾ ಮತ್ತು ಬಯೋಮೆಟ್ರಿಕ್ ಸಿಸ್ಟಮ್ಸ್ನಲ್ಲಿ ನಾವೇನು ಎಲ್ಲದನ್ನೂ ನಡೆಸ್ತಾ ಇದ್ದೀವಿ, ಅದನ್ನು ಪೂರ್ಣ ಪ್ರಮಾಣದಲ್ಲಿ ಲಾಗು ಮಾಡಿ ನಮ್ಮ ಭಾರತೀಯರಿಗೆ ರಕ್ಷಣೆ ಕೊಡಬೇಕು. ಲೀಗಲ್ ಆಗಿರ್ತಕ್ಕಂಥ ಮೈಗ್ರೆಂಟ್ಸಿಗೆ ಇಲ್ಲೇನಿದ್ದಾರೆ ಅವ್ರಿಗೂ ಕೂಡ ಇಲ್ಲಿಗಲ್ ಆಗಿ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಅಲ್ಲೋಲ ಕಲ್ಲೋಲ ಮಾಡ್ತಕ್ಕಂಥ ಅಥವಾ ನಮ್ಮ ರಾಷ್ಟ್ರೀಯ ಭದ್ರತೆಗೆ ಅಡ್ಡ ಬಂದ್ಬಿಟ್ಟು ಕುತ್ತಾಗಿರ್ತಕ್ಕಂಥವ್ರನ್ನ ಹೊರಗಡೆ ಹಾಕ್ತಕ್ಕಂಥ ಪ್ರಕ್ರಿಯೆಗೆ ನಮ್ಮ ತಂಡ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮಹದೇವಪುರ ಅರವಿಂದ್ ಲಿಂಬಾವಳಿಯವರ ನೇತೃತ್ವದಲ್ಲಿ ನಾಳೆ ಬೆಳಗ್ಗೆ 10 ಗಂಟೆಗೆ ಒಂದು ಕಾರ್ಯಕ್ರಮ ಇದೆ. ಅಲ್ಲಿಂದ 10:30ಗೆವರೆಗೂ ಅಲ್ಲಿ ಇನ್ಸ್ಪೆಕ್ಷನ್ ನಡೀತದೆ. ಈಗಾಗಲೇ ಸಮೀಕ್ಷೆ ನಡೆದಿದ್ದಾವೆ, ಭಾಳಷ್ಟು ಸುಮಾರು ನಡೆದಿದ್ದಾವೆ. ಅದೆಲ್ಲ ಮಾಹಿತಿಗಳನ್ನು ತಮಗೆ ಅಲ್ಲೇ ಸ್ಪಾಟಲ್ಲಿ ಕೊಟ್ಬಿಟ್ಟು then 11:30, 11:40ಗೆ ಒಂದು ಪಬ್ಲಿಕ್ ಮೀಟಿಂಗ್ ಥರ ಒಂದು ಗ್ಯಾದರಿಂಗ್ ಮಾಡಿದ್ದೀವಿ ಮಹದೇವಪುರದಲ್ಲಿ. ಇವರು ಇಷ್ಟನ್ನು ಕೂಡ ಕರೆದಿದ್ದೀವಿ. ಯಾರಿಗೆ ಪ್ರೊಟೆಕ್ಷನ್ ಕೊಡಬೇಕು, ಯಾರನ್ನ ಡಿಪೋರ್ಟ್ ಮಾಡಬೇಕು ಅಂತೇಳಿ ಆ ಒಂದು ಮಾಹಿತಿಯನ್ನು ರಾಜ್ಯ ಸರ್ಕಾರಗಳಿಗೆ ಕೊಡ್ತಕ್ಕಂಥ ಮತ್ತು ಕೇಂದ್ರ ಸರ್ಕಾರಕ್ಕೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಈ ಮಾಹಿತಿಯನ್ನು ತಮಗೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಇಲ್ಲಿ ಬರಮಾಡಿದೆ.